ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ದುಡಿಯುವ ಜನರ ರಾಜಕೀಯ, ಸಾಮಾಜಿಕ, ಆರ್ಥಿಕ ಅಧಿಕಾರಕ್ಕಾಗಿ ರಾಜ್ಯದಲ್ಲಿ ವಿಸಿಕೆ ಪಕ್ಷವನ್ನ ಗ್ರಾಮೀಣ ಮಟ್ಟದಿಂದ ಬಲಿಷ್ಠವಾಗಿ ಕಟ್ಟಲು ಯುವಜನತೆ ಮುಂದೆ ಬರಬೇಕು. ಎಂಸಿಹಳ್ಳಿ ವೇಣು ಕರೆ. ವಿಮುಕ್ತಿ ಚಿರತೆಗಳು ಕರ್ನಾಟಕ ವಿಸಿಕೆ ಪಕ್ಷದ ರಾಜ್ಯ ಕಾರ್ಯದರ್ಶಿ ಎಂಸಿ ಹಳ್ಳಿ ವೇಣು ಅವರ ನೇತೃತ್ವದಲ್ಲಿ ಕೋಲಾರ ಜಿಲ್ಲೆಯ ಪಕ್ಷದ ಕಾರ್ಯಕರ್ತರ ಸಭೆಯನ್ನ ಕೋಲಾರ ನಗರದ ನಚಿಕೇತನ ನಿಲಯ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಸಭೆಯ ನಂತರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ನಂತರ ತಮ್ಮನ್ನ ಭೇಟಿ ಮಾಡಿದ ಪಂಚ್ ಟಿವಿ ತಂಡದೊಂದಿಗೆ ವಿಸಿಕೆ ಪಕ್ಷದ ರಾಜ್ಯ ಕಾರ್ಯದರ್ಶಿ ಎಂಸಿ ಹಳ್ಳಿ ವೇಣು ಅವರು ಸಂಘಟನೆಯ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಸಿಕೆ ಪಕ್ಷದ ಹಿರಿಯ ಮುಖಂಡರಾದ ಬೆಂಗಳೂರು ವರ್ತೂರು ಜೆ ಕೃಷ್ಣಪ್ಪ, ಹೈಕೋರ್ಟ್ ಹಿರಿಯ ವಕೀಲರಾದ ಎಚ್ಎಂ ರಾಜಶೇಖರ್, ಕೋಲಾರ ಜಿಲ್ಲಾ ವಿಸಿಕೆ ಮಹಿಳಾ ಘಟಕದ ಅಧ್ಯಕ್ಷರಾದ ವೀಣಾ, ಮುಖಂಡರಾದ ಸುಮಿತ್ರಾ ಆರ್, ಸಂಜೀವಪ್ಪ ಸೇರಿದಂತೆ ಮುಂತಾದ ಮುಖಂಡರು ಭಾಗವಹಿಸಿದ್ದರು. Kittandur Venkatram, Punch TV, Kolar.
ಮುನ್ನಡೀತಾ ಈ ಸಾಮಾಜಿಕವಾದಂಥ ಒಂದು ಪಿಡುಗು ಏನಿತ್ತು ನಮ್ಮ ಶೋಷಿತ ಸಮುದಾಯಗಳ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ ಇವುಗಳೆಲ್ಲವನ್ನ ವಿರೋಧಿಸ್ತಾ ಖಂಡಿಸ್ತಾ ಹೋರಾಟಗಳನ್ನ ಮುನ್ನಡೆಸ್ತಾ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಶೋಷಿತ ಸಮುದಾಯಗಳ ನ್ಯಾಯವನ್ನ ಕೊಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಇವತ್ತು ಅಧಿಕಾರದಲ್ಲಿದ್ದಿದ್ರೆ ಈ ರೀತಿಯಾದಂಥ ಒಂದು ಸರ್ಕಾರ ನಮ್ಮ ಮೇಲೆ ದೌರ್ಜನ್ಯವನ್ನ ನಡೆಸುವಂತ ಒಂದು ಕ್ರೌರ್ಯಕ್ಕೆ ಮುಂದಾಗ್ತಾ ಇರಲಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ನಾವು ನಮ್ಮ ಸಾಮಾಜಿಕ ಚಳುವಳಿಯನ್ನ ರಾಜಕೀಯ ಚಳುವಳಿಯನ್ನಾಗಿ ಬದಲಾಯಿಸಿ ನಮ್ಮ ಶೋಷಿತ ಸಮುದಾಯಗಳಲ್ಲಿ ರಾಜಕೀಯ ಪ್ರಜ್ಞೆಯನ್ನ ಮೂಡಿಸಿ ಆ ಶೋಷಿತ ಸಮುದಾಯಗಳನ್ನ ರಾಜಕೀಯ ಅಧಿಕಾರ ಹಿಡಿಯುವ ಕಡೆ ಕೊಂಡೊಯ್ಯುವಂತ ಕೆಲಸಕ್ಕೆ ನಾವು ಮುನ್ನುಡಿಯನ್ನ ಬರೀಬೇಕು ಅಂತೇಳಿ ಅವರು ತೀರ್ಮಾನವನ್ನ ತೆಗೆದುಕೊಂಡು ಏನು ಡಿ ಪಿ ಐ ಪಕ್ಷವನ್ನ, ಡಿ ಪಿ ಐ ಸಂಘಟನೆಯನ್ನ ವಿ ಸಿ ಕೆ ಪಕ್ಷದ ಒಂದು ರಾಜಕೀಯ ಪಕ್ಷನ ಪಕ್ಷವನ್ನಾಗಿ ಪರಿವರ್ತಿಸಿಕೊಂಡು ಇಡೀ ರಾಜ್ಯಾದ್ಯಂತ ವಿ ಸಿ ಕೆ ಪಕ್ಷವನ್ನ ಸಂಘಟಿಸುತ್ತಾ ಇವತ್ತಿನ ಒಂದು ದಿನದಲ್ಲಿ ಸತತವಾಗಿ ಮೂರು ಬಾರಿ ಎಂ ಪಿ ಆಗಿ ಐದು ಜನ ಶಾಸಕರನ್ನ ತನ್ನೊಟ್ಟಿಗೆ ಗೆಲ್ಲಿಸಿಕೊಳ್ಳುವುದರ ಮೂಲಕ ಇಡೀ ದಕ್ಷಿಣ ಭಾರತದ ಆಂಧ್ರ, ತಮಿಳುನಾಡು, ಕರ್ನಾಟಕ, ತೆಲಂಗಾಣ, ಕೇರಳ ರಾಜ್ಯಗಳಲ್ಲಿ ಪಕ್ಷವನ್ನ ಇವತ್ತು ಗಟ್ಟಿಯಾಗಿ ಕಟ್ಟುವ ಒಂದು ಹಿನ್ನೆಲೆಯಲ್ಲಿ ಸಾಗ್ತಾ ಇದೆ.
ರಿಮೋಟ್ ತೆಗೆದ್ಬಿಟ್ಟು.
ಸೊ ಈ ಹಿನ್ನೆಲೆಯಲ್ಲಿ ಈ ಕರ್ನಾಟಕ ರಾಜ್ಯದ ಒಂದು ಜವಾಬ್ದಾರಿಯನ್ನ ಕಾರ್ಯ ರಾಜ್ಯ ಕಾರ್ಯದರ್ಶಿಯಾಗಿ ನಾನು ವಹಿಸ್ಕೊಂಡು ಇವತ್ತು ಪಕ್ಷವನ್ನ ಕಟ್ಟುವಂತ ಕೆಲಸಕ್ಕೆ ನಾನು ಕೋಲಾರ ನಗರದ ಕೋಲಾರ ಜಿಲ್ಲೆಯ ಜಿಲ್ಲೆಯಲ್ಲಿ ನಾನು ಸಂಘಟನೆ ಮಾಡಲಿಕ್ಕೆ ನಾನು ಬಂದಿದ್ದೇನೆ. ಈ ಒಂದು ಹಿನ್ನೆಲೆಯಲ್ಲಿ ಈ ಜಿಲ್ಲೆಯ ನಮ್ಮ ವಕೀಲರಾದಂಥ ವೀಣಾರವರನ್ನ ಜಿಲ್ಲಾ ಮಹಿಳಾ ಘಟಕದ ನಾಯಕಿಯಾಗಿ ಪಕ್ಷದಿಂದ ನಾವು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ರಾಜ್ಯ ಘಟಕದ ನಾಯಕರನ್ನಾಗಿ ಸಹ ಆಯ್ಕೆ ಮಾಡ್ಕೊಳ್ಳುವಂಥ ಸುಮತಿಯವರನ್ನ ಆಯ್ಕೆ ಮಾಡ್ಕೊಳ್ಳುವಂಥ ಒಂದು ನಿರ್ಧಾರವನ್ನು ಸಹ ನಾವು ಮಾಡಿದ್ದೀವಿ. ಮತ್ತು ನಮ್ಮ ರಾಜಶೇಖರ್ ಸರ್ ವಕೀಲರು, ಸೊ ಇವ್ರನ್ನೂ ಸಹ ನಮ್ಮ ಪಕ್ಷಕ್ಕೆ ಆಹ್ವಾನವನ್ನು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ತೋಳ್ ತಿರುಮಾವಲನ್ ಏನು ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಮ್ಮ ತೋಳ್ ತಿರುಮಾಲರವ್ರನ್ನ ಭೇಟಿ ಮಾಡಿಸಿ ಅವರೊಟ್ಟಿಗೆ ನಾನು ಮಾತುಕತೆ ನಡೆಸಿ ಅವ್ರನ್ನ ಒಂದು ದೊಡ್ಡ ಸಮಾವೇಶದಲ್ಲಿ ಅವ್ರನ್ನ ಪಕ್ಷದಕ್ಕೆ ಕರ್ಕೊಂಡು ಹೋಗುವಂಥ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೀವಿ. ಮತ್ತು ಅವ್ರ ಜೊತೆಗೆ ಇನ್ನಿತರೆ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಜ ತಾಲೂಕಿನ ಕಾರ್ಯಕರ್ತರು, ಈಗಾಗಲೇ ಮಾಲೂರು ತಾಲೂಕು ಕಾರ್ಯಕರ್ತರು ಘಟಕ ಕೆಲಸ ಮಾಡ್ತಾ ಇದೆ. ಜೊತೆಗೆ ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಮತ್ತು ಶ್ರೀನಿವಾಸಪುರ ತಾಲೂಕುಗಳಲ್ಲಿ ಸಂಘಟನೆಯನ್ನು ಮಾಡಿದ್ದೀವಿ. ಮಾ ಇನ್ನು ಮುಂದೆ ಈ ಕೋಲಾರ ಜಿಲ್ಲೆಯಲ್ಲಿ ವಿ ಸಿ ಕೆ ಪಕ್ಷ ಚುನಾವಣೆಗಳಲ್ಲಿ ಸ್ಪರ್ಧಿಸುವಂಥ ಒಂದು ಕೆಲಸಕ್ಕೆ ಮುಂದಾಗುತ್ತೆ. ಮುಂದಿನ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಗಳಲ್ಲಿ ನಮ್ಮ ಪಕ್ಷದಿಂದ ಎಲ್ಲ ಕ್ಷೇತ್ರಗಳಲ್ಲೂ ಅಭ್ಯರ್ಥಿಯನ್ನು ಕರ್ತರು ನಾವು ನಾಮಿನೇಟ್ ಮಾಡೋದ್ರ ಮೂಲಕ ನಾವು ಈ ಜಿಲ್ಲೆನಲ್ಲಿ ಚುನಾವಣೆಯನ್ನು ಎದುರಿಸಲಿಕ್ಕೆ ಪಕ್ಷದ ವತಿಯಿಂದ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಪಕ್ಷದ ಸಂಘಟನೆಗೆ ನಾನು ಕೋಲಾರ ಜಿಲ್ಲೆಗೆ ಬಂದು ನಾನು ಕೆಲಸ ಮಾಡ್ತಾ ಇದ್ದೀನಿ.
ಏನಿವತ್ತು ಕರ್ನಾಟಕದಾದ್ಯಂತ ನಮ್ಮ ಈ ವಿ ಸಿ ಕೆ ಪಕ್ಷ ಒಂದು ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಈ ಒಂದು ಕೋಲಾರ ಜಿಲ್ಲೆಯಲ್ಲೂ ಸಹ ವಿ ಸಿ ಕೆ ಪಕ್ಷವನ್ನು ನಾವು ಕಟ್ತೀವಿ. ಮತ್ತು ಏನು ಈ ಜನರಿಗೆ ಅನ್ಯಾಯಗಳಾಗ್ತದೆ ಅದರ ಅದರ ಪರವಾಗಿ ನಾವು ಧ್ವನಿ ಎತ್ತೀವಿ. ಇವತ್ತು ಅದೇ ವಿಚಾರವಾಗಿ ನಾವು ಮಾತಾಡಿ ಕೋಲಾರದಲ್ಲಿ ಎಲ್ಲರೂ ಸಭೆ ಸೇರಿ ಎಲ್ಲರೂ ಮಾತಾಡಿದ್ದೀವಿ. ಇನ್ನು ಜಿಲ್ಲೆಯಾದ್ಯಂತ ಪ್ರತಿಯೊಂದು ಹಳ್ಳಿಗಳಲ್ಲೂ ಗ್ರಾಮಗಳಲ್ಲಿ ನಾವು ಹೋಗಿ ಏನೇನು ಅನ್ಯಾಯಗಳಾಗ್ತಾ ಇದೆ ಅದಕ್ಕೆಲ್ಲ ನಾವು ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡ್ತೀವಿ. ಇದರಿಂದ ನಾವು ಸಂಘಟನೆಯನ್ನ ಬಲಿಷ್ಠವಾಗಿ ಕಟ್ಟುವಂಥ ಕೆಲಸವನ್ನ ನಾವು ಮಾಡ್ತೀವಿ. ನಿರಂತರವಾಗಿ ಈ ಒಂದು ಕಾರ್ಯಗಳಲ್ಲಿ ನಾವು ತೊಡಗಿಸ್ಕೊಳ್ಳೋಕೆ ನಾವು ಪ್ರಯತ್ನ ಪಡ್ತೀವಿ. ಕೋಲಾರ ಜಿಲ್ಲೆಯಲ್ಲಿ ಮಹಿಳಾ ಮಹಿಳಾ ಘಟಕಗಳನ್ನ ನಾವು ಹಳ್ಳಿ ಹಳ್ಳಿಗೂ ಹೋಗ್ತೀವಿ. ಹಳ್ಳಿ ಹಳ್ಳಿಯಲ್ಲೂ ಈ ವಿ ಸಿ ಕೆ ಪಕ್ಷದ ಬಗ್ಗೆ ತಿಳಿಸ್ಕೊಟ್ಟು ವಿ ಸಿ ಕೆ ಪಾರ್ಟಿಯನ್ನು ನಾವು ಕಟ್ತೀವಿ, ಗಟ್ಟಿಗೊಳಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ.
ನಾನು ಮೊದಲು ನನ್ನನ್ನು ಚಿಕ್ಕ ಸುಮಾರು ಒಂದು ಹದಿನೇಳು ವರ್ಷ ಇದ್ದಾಗ ಒಬ್ಬರು ಕರ್ಕೊಂಡೋಗಿದೆ ಆರ್ ಎಸ್ ಎಸ್ಗೆ ಸೇರಿಸ್ಬಿಟ್ಟು ಆರ್ ಎಸ್ ಎಸ್ಗೆ ಸೇರಿಸ್ಬಿಟ್ಟು ಆವಾಗ ಈ ದೇಶದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಏನೂ ಗೊತ್ತಿರಲಿಲ್ಲ ನಮಗೆ. ಅವರು ಹಿಂದುತ್ವ, ಆಮೇಲೆ ಭಾಳ ಪ್ರಚೋದನಾ ಭಾಷಣಗಳನ್ನು ಕಲಿಸಿದ್ರು. ನಾವು ಅದು ನಿಜ ಅಂದ್ಕೊಂಡಿದ್ವಿ. ಆಮೇಲೆ ನಮ್ಮ ಆತ್ಮೀಯರೊಬ್ಬರು ವಕೀಲರು, ವಕೀಲರು ಅಂದರೆ ಸುಬ್ರಹ್ಮಣ್ಯಂ ಅಂತ ಹೇಳ್ಬಿಟ್ಟು, ಅವರು ನಮ್ಮ ಮನೆಗೆ ಬಂದು ಅವರು ಈ ದೇಶದ ಚರಿತ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚರಿತ್ರೆ, ಆಮೇಲೆ ಕಾನ್ಶಿರಾಮ್ ಅವರ ಚರಿತ್ರೆ, ಮಹಾತ್ಮ ಜ್ಯೋತಿಬಾ ಫುಲೆ ಚರಿತ್ರೆ, ಆಮೇಲೆ ಈ ರಾಷ್ಟ್ರಕ್ಕೆ ಇದು ಏನು ಮೀಸಲಾತಿ ಕೊಟ್ಟಂಥ ಶಾಹು ಮಹಾರಾಜ್ ಬಗ್ಗೆ, ಇನ್ನೂ ಹಲವಾರು ನಾಯಕರ ಬಗ್ಗೆ ಎಲ್ಲ ಪುಸ್ತಕಗಳನ್ನ ತಂದು ಕೊಟ್ಟು ಆ ಬಹುಜನ್ ಸಮಾಜ ಪಾರ್ಟಿಗೆ ನನ್ನ ಕರ್ಕೊಂಡೋಗಿ ಪರಿಚಯ ಮಾಡಿಸಿ ನನ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ರು. ಆಮೇಲೆ ಮಾನ್ಯ ಕಾನ್ಶಿರಾಮ್ದವರ ಜೊತೆಯಲ್ಲಿ ನಿಕಟ ಸಂಪರ್ಕ ಸಂಪರ್ಕ ಆಗಿ ಅವರ ಅನುಯಾಯಿಯಾಗಿ ಅವರು ಹೇಳಿದಂಥ ಒಂದೊಂದು ವಿಷಯನೂ ದೇಶಕ್ಕೆ ಬೇಕಾಗಿರುವಂಥ ವಿಚಾರಗಳನ್ನ ಹೇಳಿದ್ರು. ಇಲ್ಲಿ ಸಾವಿರಾರು ಕೋಟಿ ರೂಪಾಯಿ ಸರ್ಕಾರಿ ಜಮೀನು ನುಂಗ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ಯಾಕೆ ಬಿ ಜೆ ಪಿಯವ್ರು ಸರಿ ಇಲ್ಲ, ಕಾಂಗ್ರೆಸ್ನವರಾದರೂ ಹೇಳ್ಬೇಕಾಗಿತ್ತು, ಕಾಂಗ್ರೆಸ್ನವ್ರು ಸರಿ ಇಲ್ಲ, ಜೆ ಡಿ ಎಸ್ನವರಾದರೂ. ಬಟ್ ಇವರೆಲ್ಲ ಅಧಿಕಾರಿಗಳ ಹತ್ರನೂ ಲಂಚ ಪಡೆಯೋರು ಯಾರು? ಈ ಮೂರು ಪಕ್ಷ. ಇವತ್ತು ಈ ಪಕ್ಷಕ್ಕೆ ಏನಾದರೂ ಎದುರಾಗಿ ನಿಲ್ಲಬೇಕು ಅಂತೇಳಿದ್ರೆ ತೋರ್ ತೋಳ್ ತಿರುಮಾವಳನ್ ಪಕ್ಷ, ವಿ ಸಿ ಕೆ ಪಕ್ಷ ಇಲ್ಲಿ ಬಂದು ನೆಲೆಸಿದ್ರೆ ಇವರ ಬಂಡವಾಳ ಎಲ್ಲ ಹೊರಗಡೆ ತೆಗಿಬೋದು. ಧೈರ್ಯವಾಗಿ ನಾವು ಯುವಕರನ್ನ ಸಂಘಟನೆ ಮಾಡಿಕೊಂಡು ಪ್ರತಿ ಹಳ್ಳಿ ಹಳ್ಳಿದಲ್ಲೂ ಕೂಡ ಸಂಘಟನೆ ಮಾಡಿಕೊಂಡು ನಾವು ಸಂಘಟಿಸ್ಬೋದು ಅಂತ ಒಂದು ಆಸೆ ಇದೆ.